ಒಂದು ನಾವೇನು ಮುಂಚೆಯಿಂದ ಈ ಸಿನಿಮಾ ಶುರು ಮಾಡಿದಾಗ ಒಂದು ಅಂದ್ಕೊಂಡಿದ್ವಿ, ಪ್ರಮೋಷನ್ ವಿಷಯದಲ್ಲಿ ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಅಂತ. ನಾನು ಪ್ರತಿ ಹಂತದಲ್ಲೂ ನಿರ್ಮಾಪಕರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಅವರು ಇವಾಗ ನಿಮ್ಮ ಕೆಲಸ ನೀವು ಮಾಡಿ ಮುಗಿಸಿ ಡೈರೆಕ್ಟ್ರೆ, ಆಮೇಲೆ ನೋಡಿ ನಮ್ಮ ಪ್ರಮೋಷನ್ ನಾವು ಹೇಗೆ ಮಾಡ್ತೀವಿ ಅಂತ. ಇದು ಸಾಧಾರಣವಾಗಿ ಎಲ್ಲ ನಿರ್ಮಾಪಕರು ಹೇಳೋವಂಥ ಡೈಲಾಗೆ ಅಂತ ನಾನು ಅನ್ಕೊತಾ ಇದ್ದೆ. ಆದರೆ ಇವರು ಸ್ವಲ್ಪ ವಿಭಿನ್ನವಾಗೇ ಇದ್ದಾರೆ. ಸಂತೋಷ್ ಕುಮಾರ್ ಅವರು ಅವ್ರೇನು ಅವತ್ತು ಹೇಳಿದ್ರು ಅದೇ ರೀತಿಯಲ್ಲೇ ಪ್ರಮೋಷನ್ನ ಮಾಡ್ತಿದ್ದಾರೆ. ಅಂದರೆ ಅವರು ಅವತ್ತಿಂದನೂ ಒಂದು ಮಾತು ಹೇಳ್ತಿದ್ರು, ನಾವು ಎಲ್ಲೋ ಪೋಸ್ಟ್ ಹಚ್ತೀವಿ, ಎಲ್ಲೋ ಟಿವಿಯಲ್ಲಿ, ಎಲ್ಲೋ ಮೀಡಿಯಾದಲ್ಲಿ, ಎಲ್ಲೋ ಒಂದು ಕಡೆ ನಮ್ಮ ಸಿನಿಮಾದನ್ನು ಪ್ರಮೋಟ್ ಮಾಡ್ತೀವಿ, ಜನರು ಅದಕ್ಕೆ ಹೆಂಗೆ ಕನೆಕ್ಟ್ ಆಗ್ಬಿಡ್ತಾರೆ ಸರ್, ಒಂದು ಬದಲಾವಣೆ ಬೇಕಲ್ವ, ಏನಾದರೂ ಮಾಡಬೇಕಲ್ವ. ಅವರು ಅವ್ರ ಕಂಪ್ನಿಯಲ್ಲಿ ಒಂದು ಐಡಿಯಾಗಳು, ಅವ್ರದ್ದೇ ಒಂದು ಏನೋ ಕಂಪ್ನಿ ಇದೆ, ಆ ಕಂಪ್ನಿಯಲ್ಲಿ ಕೆಲವು ಐಡಿಯಾಗಳು ಅವರು ಮಾರ್ಕೆಟಿಂಗ್ ಮಾಡೋವಾಗೆಲ್ಲ ಈ ಪಾಂಪ್ಲೆಟ್ ಅನ್ನೋ ಕಾನ್ಸೆಪ್ಟು ಮಾಡ್ಕೊತಾ ಇದ್ರು. ಪಾಂಪ್ಲೆಟ್ ಕೊಟ್ಟು ವಿಸಿಟಿಂಗ್ ಕಾರ್ಡ್ ಚಿಕ್ಕ ಚಿಕ್ಕದಾಗಿ ಕೊಟ್ಕೊಂಡ್ಬಂದು ಅವ್ರನ್ನ 1 to 1 ಪರ್ಸನ್ಸ್ನ ಕಮ್ಯುನಿಕೇಟ್ ಮಾಡೋದು, ಅವರ ಅದು ಪರ್ಸ್ನಲ್ ಆಗಿ ಅವ್ರ ಎಕ್ಸ್ಪೀರಿಯನ್ಸು ಎಷ್ಟೋ ಸರಿ ಕ್ಲಿಕ್ ಆಗಿದೆ ಆ ಐಡಿಯಾ. ಅದನ್ನು ಯಾಕೆ ಸಿನಿಮಾದಲ್ಲಿ ಮಾಡಬಾರ್ದು? ಏ ಸರ್, ದೊಡ್ಡ ದೊಡ್ಡ ಪೋಸ್ಟೇ ಹಚ್ಚುತ್ತೀವಿ, ನೀವು ಪಾಂಪ್ಲೆಟ್ ಯಾವ ವಿಷಯ ಅಂತ ನಾವೊಂದ್ವಿ. ಆದರೆ ಅವ್ರ ಐಡಿಯಾ ತುಂಬ ವರ್ಕ್ ಆಯ್ತು ನಮಗೆ. ಮನೆ ಮನೆಗೂ ನಮ್ಮ ಹೀರೋ, ನಮ್ಮ ಹೀರೋಯಿನ್ನು, ನಮ್ಮ ತಂಡ ಮನೆ ಮನೆಗೂ ಹೋಗಿದ್ದಾರೆ. ಎಂಟೈರ್ ಕರ್ನಾಟಕ ಸುತ್ತಾ ಇದ್ದಾರೆ, ಇನ್ನೂ ಸುತ್ತಾ ಇದ್ದಾರೆ. ಸೊ ಒಬ್ಬರನ್ನೂ ಬಿಡ್ತಿಲ್ಲ, ದಾರಿಯಲ್ಲಿ ಸಿಗುವಂಥ ಒಬ್ಬ ವ್ಯಕ್ತಿನೂ ಬಿಡ್ತಾ ಇಲ್ಲ. ನಮ್ಮ ಸಿನಿಮಾದ ಪ್ರಮೋಷನ್ನ ಒಂದು ಪಾಂಪ್ಲೆಟ್ ಕೊಡೋದ್ರ ಮೂಲಕ ಇನ್ವಿಟೇಷನ್ ಮಾಡಿ ಕೊಟ್ಟು ಅವ್ರಿಗೆ ಒಂದು ಮದುವೆಗೆ ಕರೆದಂಗೆ ನಮ್ಮ ಯೋಗರಾಜ್ ಭಟ್ರು ಸರ್ ಹೇಳ್ತಾನೆ ಇದ್ರು ನಮಗೆ, ರಮಣ ನಾವು ಇವಾಗ ಸುಮ್ಮನೆ ಹೋಗಿ ಬನ್ನಿ ಸಿನಿಮಾಗೆ ಅಂದರೆ ಯಾರೂ ಬರಲ್ಲ, ವಾಟ್ಸಪ್ ಮೆಸೇಜ್ ಹಾಕ್ಬಿಟ್ಟು ಬನ್ನಿ ನಮ್ಮ ಸಿನಿಮಾ ನೋಡಿ ಅಂದರೆ ಆ ಕಾಲ ಹೋಯ್ತು. ಅಂದರೆ ಒಂದು ಭಕ್ತಿಯಿಂದ ಗಂಡ ಹೆಂಡತಿ ಯಾರೋ ಮನೆಗೆ ಸಂಬಂಧಪಟ್ಟಂಥವ್ರು ಬಂದು ಕಾರ್ಡ್ ಕೊಟ್ಟು ಒಂದು ಮದುವೆಗೆ ಬನ್ನಿ, ಶುಭಾರಂಭಕ್ಕೆ ಬನ್ನಿ ಅಂತಿದ್ರು. ಅವಾಗ ಮನೆ ಮಂದಿ ಎಲ್ಲ ಬರ್ತಿದ್ವಿ, ಮನೆವರೆಗೂ ಬಂದು ಕರೆದವ್ರೆ ಅಂತ. ಇವಾಗ ಸುಮ್ಮನೆ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಯಾರು ಹೋಗ್ತಾರೋ ಹೋಗಲ್ವೋ, ಹೋದ್ರು ಒಬ್ಬರೇ ಇಬ್ಬರು ಹೋಗ್ತಾರೆ, ಇಲ್ಲಾಂದರೆ ಹೋಗೋದೇ ಇಲ್ಲ. ಆ ಥರ ಪರಿಸ್ಥಿತಿ. ಸಿನಿಮಾ ಕೂಡ ಹಾಗೆ. ಇವಾಗ ನಾವು ಒಂದು ಇನ್ವಿಟೇಷನ್ ಕೊಟ್ಟರೆ ಅದು ಜನ ಖಂಡಿತ ಥಿಯೇಟ್ರ್ ಕಡೆ ಬರ್ತಾರೆ ಅಂತ. ಸೊ ನಮ್ಮ ನಿರ್ಮಾಪಕರ ಐಡಿಯಾ, ಸೊ ಭಟ್ರು ಹೇಳ್ದಂಥ ಒಂದು ಮಾತು, ಆಮೇಲೆ ನಮ್ಮ ಇಡೀ ತಂಡದ ಒಂದು ಎಫರ್ಟ್, ಒಂದೊಂದು ಪತ್ರಿಕೆನೂ ಒಬ್ಬೊಬ್ರಿಗೂ ನಾವು ತಲುಪಿಸ್ತಾ ಇದ್ದೀವಿ. ಪ್ರೇಕ್ಷಕರು ಬರ್ತಾರೆ ಅನ್ನೋ ನಂಬಿಕೆ ನಮಗೆ ಸಿಕ್ಕಿದೆ. ತುಂಬ ಜನ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ. ಒಂದು ಹೊಸ ತಂಡದ ಮೇಲೆ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಕೊಟ್ಟಿರೋದು ಒಂದು ಸಿನಿಮಾದ ಒಂದು ಟ್ರೈಲರು ಸಾಂಗು ನೋಡಿ, ಆ ಎರಡನೇದು ನಮ್ಮ ಒಂದು ಪ್ರಚಾರನೂ ನೋಡಿ ಏನೋ ಇದೆ ಈ ಸಿನಿಮಾದಲ್ಲಿ ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಖಂಡಿತ ಅವರ ನಿರೀಕ್ಷೆ ಸುಳ್ಳಾಗಲ್ಲ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಖಂಡಿತ ನಮ್ಮ ಸಿನಿಮಾ ಗೆಲ್ಲುತ್ತೆ ಅನ್ನೋ ಭಾವನೆಯೂ ಇದೆ. ಖಂಡಿತ ನಮ್ಮ ಪ್ರೇಕ್ಷಕರ ಕೈ ಹಿಡಿತಾರೆ.